ಹ್ಮ್.
First is the personal care. ಸ್ವಲ್ಪ ಜನ ಸೆಲ್ಫಿಶ್ನೆಸ್ ಅಂತಾರೆ, but that's I tell it's a self care.
Pain, back pain ಮತ್ತೆ ಶೋಲ್ಡರ್ ಪೇನ್ಸು ಫೀಮೇಲ್ಸ್ಗೆ ಜಾಸ್ತಿ ಬರುತ್ತೆ, ಮೇಲ್ಸ್ಗೆ ಕಡಿಮೆ, ಆ ಥರ ಏನಾದರೂ ಇದೆಯಾ? ಹ್ಮ್.
ಮೇಲ್ಸ್ ಅದು ಟೆಸ್ಟೋಸ್ಟೆರಾನ್ ಅಂತ ಹಾರ್ಮೋನ್ ಮೇಲ್ಸ್ಗೆ ಇರುತ್ತೆ. That actually gives good proper muscle strength. Mentally they may strong, but physically they are not so strong.
ಇವಾಗ ಸರ್ಜರಿ ಮಾಡಿಸಿರ್ತಾರೆ, ಆದ್ರೂ ಮತ್ತೆ ಪೇನ್ ಸ್ಟಾರ್ಟ್ ಆಗಿರುತ್ತೆ.
ತುಂಬ ಕಾಮನ್. ಪೇಷಂಟ್ಸ್ ಸರ್ಜರಿ ಆದಮೇಲೂ ಬರ್ತಾರೆ. I say P R P is the best non surgical treatment. ಬೇರೆ ಏನು ಯೋಚನೆ ಮಾಡಬೇಡಿ, ಎಕ್ಸಲೆಂಟ್ ರಿಸಲ್ಟ್ಸೇ ಇರುತ್ತೆ. ರಿಸಲ್ಟ್ಸ್ ಬೇಕು ಫೈನಲಿ, what we want.
ಹೌದು. So ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ, ನಾನು ಹೆಂಗಿದ್ರು ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತೀನಲ್ವಾ ಆಫೀಸಿಗೆ, ಅಷ್ಟೇ ಸಾಕು ಬಿಡು ಅಂತ ಅನ್ಕೊಳೋದು. ಎಸ್ಪೆಷಲಿ ನಾನೇ ಅಬ್ಸರ್ವ್ ಮಾಡಿದ್ದೀನಿ ನನ್ನ ಸರೌಂಡಿಂಗ್ಸಲ್ಲೇ, ನಾನು ವಾಕ್ ಮಾಡಬೇಕು ಡೈಲಿ, ಓಕೆ ನಾನು ವಾಕ್ ಮಾಡ್ತಿದ್ದೀನಲ್ಲ ಇಲ್ಲಿಂದ ಆಫೀಸಿಗೆ.
ಹ್ಞೂ ಹ್ಞೂ
ಆಮೇಲೆ ಫ್ರೂಟ್ಸ್ ತಿನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿರ್ತಾರೆ, ವೆಜಿಟೇಬಲ್ಸ್ನ ಬಿಟ್ಬಿಟ್ಟು ಇವಾಗ ಸದ್ಯಕ್ಕೆ ಇರೋ ಟೈಮಲ್ಲಿ ಏನೋ ಒಂದು ತಿಂದರೆ ಸಾಕು, ಆ ಥರ ನಾವೇ ಮಾಡ್ತಾ ಇರ್ತೀವಿ.
ಹಾಂ ಹೌದು.
ಸೊ ನಮ್ಮಂಥವ್ರಿಗೆ ಏನು ಸಜೆಸ್ಟ್ ಮಾಡ್ತೀರಾ?
So don't neglect your health.
ಹ್ಞೂ.
First is the personal care. ಸ್ವಲ್ಪ ಜನ ಸೆಲ್ಫಿಶ್ನೆಸ್ ಅಂತಾರೆ, but that's I tell it's a self care, not selfishness.
S S great.
Self care is very important. Females ಎಲ್ಲರ ಬಗ್ಗೆ ಯೋಚನೆ ಮಾಡ್ತಾರೆ, ಬಟ್ not about themselves.
ಹ್ಞೂ, ಎಸ್ ಮ್ಯಾಮ್. ಹ್ಞೂ,
ಇಲ್ಲ, ನಿಮ್ಮ ಬಗ್ಗೆನೇ ಯೋಚನೆ ಮಾಡಬೇಕು. ಸೊ ನೀವು ಕರೆಕ್ಟ್ ಇದ್ದರೆ ಎಲ್ಲರೂ correct, family will be strong, because pillar pillar is the female.
ಹೌದು.
ಅವ್ರ ಬಗ್ಗೆ ಅವರೆಲ್ಲ ಏನು ಬಿಟ್ಟಿದ್ರು ಅದು ಊಟ ಮಾಡ್ತಾರೆ.
ಎಸ್.
ಇಲ್ಲ, ನಿಮ್ಗೇನು ಬೇಕೋ ನೀವು ಅದು ಮಾಡ್ಕೊತೀನಿ, ಏನು ಮಾಡಬೇಕು ಅದು ಮಾಡಿ.
ಹಾಂ. ಹ್ಞೂ ಮ್ಯಾಮ್, ಇದು ಈ ಥರ ಸಮಸ್ಯೆ ಅಂದರೆ ಪೈನ್, ಬ್ಯಾಕ್ ಪೇಯ್ನು ಮತ್ತು ಶೋಲ್ಡರ್ ಪೇನ್ಸು ಫೀಮೇಲ್ಸ್ಗೆ ಜಾಸ್ತಿ ಬರುತ್ತೆ, ಮೇಲ್ಸ್ಗೆ ಕಡಿಮೆ, ಆ ಥರ ಏನಾದರೂ ಇದೆಯಾ?
ಹ್ಞೂ ಹೌದೌದು.
ಇದೆಯಾ?
Yeah, because our build is different.
ಹ್ಞೂ.
Males ಅದು ಟೆಸ್ಟೋಸ್ಟೆರಾನ್ ಅಂತ ಹಾರ್ಮೋನ್ ಮೇಲ್ಸ್ಗಿರುತ್ತೆ. That actually gives good proper muscle strength. And ಫಿಮೇಲ್ಸ್ಗೆ ಇಷ್ಟೋ ನಾಲ್ ಸ್ವಲ್ಪ ಟೆಸ್ಟೋಸ್ಟೆರಾನ್ ಕಮ್ಮಿ ಒಂದು, ಬಟ್ ಇನ್ನೊಂದು ಏನಂದರೆ ಆಫ್ಟರ್ ಫಾರ್ಟಿ ಫೈವ್ ಎಲ್ಲ ಹಾರ್ಮೋನ್ಸ್ ವೀಕ್ ಆಗಿಬಿಡುತ್ತೆ ವುಮೆನ್ಸ್ಗೆ.
okay. ವುಮೆನ್ಸ್ಗೆ.
ಪಿರಿ ಎಲ್ಲರೂ ಏನು ಕೆಲ್ what they think, period stop ಆದರೆ ಸಾಕಪ್ಪ, ಬೇಡಪ್ಪ ಇದು ಅಂತ.
ಹ್ಞೂ ಹ್ಞೂ
ಬಟ್ ಎಷ್ಟು ವರ್ಷ ಪೀರಿಯಡ್ಸ್ ಇದ್ದರೆ ಅಷ್ಟು ವರ್ಷ they will be healthy.
ಹ್ಞೂ
Period stop ಆದಮೇಲೆ ಹಾರ್ಮೋನ್ಸ್ ಲಾಸ್ ಆಗುತ್ತೆ. ಹಾರ್ಮೋನ್ಸ್ ಲಾಸ್ ಆದರೆ all problem start.
ಹ್ಞೂ ಹ್ಞೂ ಓಕೆ.
Muscles weak ಆಗುತ್ತೆ, ಬೋನ್ಸ್ ವೀಕ್ ಆಗುತ್ತೆ, ಕಾರ್ಟಿಲೇಜ್ ಸವಿಯೋದು ಸ್ಟಾರ್ಟ್ ಆಗುತ್ತೆ. ನನ್ನ ಮೆನೋಪಾಸ್ ಆದಮೇಲೆ ನಂಗೆ ಮಂಡಿ ನೋವು ಸ್ಟಾರ್ಟ್ ಆಗಿದೆ ಅಂತ. That's true.
ಹಾಂ,
And and ಇನ್ನೊಂದು ರಿಟೈರ್ಮೆಂಟೇ ಇಲ್ಲ. ಎಲ್ಲಿ ರಿಟೈರ್ಮೆಂಟ್ ಪೇಷಂಟ್ ಫಿಮೇಲ್ಸ್ಗೆ? No no retirement.
ಫೀಮೇಲ್ಸ್ಗೆ ನೋ retirement. ಹೌದು
ಮೇಲ್ಸ್ ಸಿಕ್ಸ್ಟಿವರೆಗೂ ಮಾಡ್ತಾರೆ, ಮನೆಯಲ್ಲಿ ಕೂತ್ಕೊತಾರೆ ಬಂದ್ಬಿಟ್ಟು ಏನು ಮಾಡೋಲ್ಲ. ಬಟ್ ಫಿಮೇಲ್ಸ್ಗಿನ್ನೂ ಜಾಸ್ತಿ ಆಗುತ್ತೆ.
ಹೌದು.
So so many reasons, all all pains which commonly ಫಿಮೇಲ್ಸ್ಗೆ ಸ್ಟ್ರೆಸ್ ಅವ್ರಿಗೆ ಜಾಸ್ತಿ.
ಹ್ಞೂ,
Mentally they may strong, but physically they are not so strong. So self care ಕೊಟ್ಟರೆ you can definitely avoid all type of chronic pains. ಇನ್ನೂ ಕಮ್ಮಿ ಆಗ್ತಾ ಇಲ್ಲ ಅಂದರೆ then you can visit specialist where simple ಸೊಲ್ಯೂಷನ್ಸೇ ತೊಗೋಬೋದು.
ಹೌದು.
ಪಿ ಆರ್ ಪಿ ಆಗಲಿ, ಲೈಕ್ ಆರ್ ಎಫ್ ಆಗಲಿ, ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸ್ ತೊಗೋಬೋದು. ಹ್ಞೂ
So okay, non surgical treatments P R P ಬಿಟ್ಟು ಬೇರೆ ಟೈಪ್ಸೂ ಕೂಡ ಇದೆ, ನೀವು ಅವಾಗಲೇ ಹೇಳ್ದಾಗೆ. ಯಾವುದನ್ನ ನೀವು ಬೆಟರ್ ಅಂತ ಹೇಳ್ತೀರಾ?
So depending on condition we treat.
ಆಹಾ.
So ಇದು ಇದೇ ಬೇಕು ಅಂತ ಏನಿಲ್ಲ. ಸೊ ಈಗ ಫೆ ನಾನು ಹೇಳಿದ ಒಂದೊಂದು ಕಂಡೀಷನ್ಗೆ ಆ ಟ್ರೀಟ್ಮೆಂಟ್ಸ್ ಇರುತ್ತೆ, but what we prefer is non surgical treatment. ಒಂದೊಂದು ಕಂಡೀಷನ್ ಸರ್ಜರಿ ಮಾಡಲೇಬೇಕು. ಈಗ ಡಿಸ್ಕ್ ಪ್ರಾಬ್ಲಮ್ ತೊಗೊಳ್ಳಿ, ಪೇಷಂಟ್ ಕಾಲೆಲ್ಲ ವೀಕ್ನೆಸ್, ಮೋಟಾರ್ ವೀಕ್ನೆಸ್ ಬಂದಿದೆ, ಈಗ ಯೂರಿನ್ ಮೋಷನ್ ಪ್ರಾಬ್ಲಮ್ ಆಗ್ತಾಯಿದ್ರೆ ಅದನ್ನು ನಾವು ಸರ್ಜರಿ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಬಿಟ್ಟು ಎಲ್ಲರಿಗೂ ಆಲ್ಮೋಸ್ಟ್ ಟ್ರೀಟ್ ಮಾಡಿ, ತುಂಬ ಬ್ಯಾಡ್ ಸ್ಪೈನ್ ಸರ್ಜರಿ ಹೋಗಲೇಬೇಕು ಅಂತವ್ರಿಗೂ ನಾವು ಟ್ರೀಟ್ ಮಾಡಿದ್ವಿ. And we saw ninety percent pain cure ಆಗಿದ್ರು, ನಾನೀಗ ಚೆನ್ನಾಗಿದ್ದೀನಿ ಅಂತ.
hmm hmm ಹ್ಮ್ ಹ್ಮ್
No need to bear actually. ಹ್ಞೂ
ಇವಾಗ ಸರ್ಜರಿ ಮಾಡಿಸಿರ್ತಾರೆ, ಆದರೂ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅವರೂ ಕೂಡ ಈ ಟ್ರೀಟ್ಮೆಂಟ್ಗೆ
ತುಂಬ ಕಾಮನ್, ತುಂಬ ಕಾಮನ್. ಪೇಷಂಟ್ಸ್ ಸರ್ಜರಿ ಆದಮೇಲೂ ಬರ್ತಾರೆ, ಮೇಡಮ್ ನಮಗೆ ಇನ್ನೂ ಜಾಸ್ತಿ ಆಗಿದೆ ಎಳೆಯೋದು, ಇಲ್ಲ ಬ್ಯಾಕಲ್ಲಿ ನನಗೆ ಸ್ಟಿಫ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್
ರೀಸನ್ಸ್ ನೋಡಬೇಕು ಏನಕ್ಕೆ ಪೇಯ್ನ್ ಬರ್ತಾ ಇದೆ. ಸೊ ಒಂದೊಂದು ಸಾರಿ ಆ ಡಿಸ್ಕ್ ಬಲ್ಜ್ ಮತ್ತೆ ಬರುತ್ತೆ, ಮತ್ತು ಇನ್ನೊಂದು ಸಾರಿ ಆ ಸ್ಕ್ರೂಸ್ ಒಂದಿರ್ತಾರೆ, ಆ ಸ್ಕ್ರೂಸ್ ಪಕ್ಕದಲ್ಲಿ ಟಚ್ ಆಗ್ತಾ ನೋವು ಬರುತ್ತೆ, ನರ ಟಚ್ ಆಗ್ತಾ ಪಕ್ಕ ಪಕ್ಕದಲ್ಲಿ ಮಸಲ್ಸ್ ಏನಾದರೂ ಫೈಬ್ರೋಸಿಸಿಂದ ಬರುತ್ತೆ.
ಹ್ಮ್ ಹ್ಮ್
ರೂಟ್ ಕಾಸ್ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. After surgery also we treat. Surgery ಆದಮೇಲೆ ಪೇಯ್ನ್ ಬಂದ್ರು whatever is the type of pain we see and we treat.
Hmm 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 okay.
So ninety percent patients surgery ಆದಮೇಲೂ patients ಚೆನ್ನಾಗಿರ್ತಾರೆ ಟ್ರೀಟ್ಮೆಂಟಿಂದ.
ಹ್ಮ್ ಹ್ಮ್ ಇವಾಗ ಓಕೆ, ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಇವರು ಬಿ ಪಿಗೆ ಅಥವಾ ಶುಗರ್ಗೆ ಏನಾದರೂ ಟ್ರೀಟ್ಮೆಂಟ್ ಬೇರೆ, ಅಂದರೆ ಸಿರಪ್ ಆಗಿರ್ಬೋದು ಅಥವಾ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಅದೆಲ್ಲ ತಗೋಬೋದಾ?
ಯಾ ಯಾ they ರೊಟೀನ್ ರೊಟೀನ್ ಎಲ್ಲ ತೊಗೋಬೋದು.
ಓ, ಏನು problem ಆಗಲ್ಲ?
So whatever is related their chronic conditions, B P, sugar ಅದೆಲ್ಲ ತೊಗೋಬೇಕು.
hmm hmm
ಟ್ರೀಟ್ಮೆಂಟ್ ಮುಂಚೆ ನಾವು ಬ್ಲಡ್ ಥಿನ್ನರ್ಸ್ ಒಂದು ಸ್ಟಾಪ್ ಮಾಡ್ತೀವಿ ಅಷ್ಟೇ. ಬ್ಲಡ್ ಥಿನ್ ಬ್ಲಡ್ ಥಿನ್ನರ್ಸ್ ಅಂದರೆ ಸೊ ಹಾರ್ಟಿಗೆ ಸಂಬಂಧ ಸ್ವಲ್ಪ ಟ್ಯಾಬ್ಲೆಟ್ಸ್, ಅದು ಬಿಟ್ಟು ಬೇರೆ ಎಲ್ಲ ತೊಗೋಬೋದು ಅವರು.
ಏನು ಬ್ಲಡ್ ಥಿನ್ನರ್ಸ್? ಹಾಂ. ಈ ಕೆಲವೊಂದು ಆಪರೇಷನ್ಸ್ ಏನಂದ್ರೆ, ಇವಾಗ ಕಣ್ಣು ಆಪರೇಷನ್ ಮಾಡೋರ್ಗೆ ಹಾರ್ಟ್ ಏನು ಪ್ರಾಬ್ಲಮ್ ಇರಬಾರ್ದು ಆ ಥರ ಹೇಳ ಹೇಳ್ತೀವಿ, ಮತ್ತೆ ಅವರು ಡೆತ್ ಆಗೋ ಚಾನ್ಸಸ್ಸು ಇರುತ್ತೆ ಅವ್ರ ಅಂಡರ್ಗೋ.
ಹಾಂ ಹೌದು ಹೌದು, ಅದು ಸರ್ಜರಿ ಮಾಡುವಾಗ ಏನಕ್ಕಂದರೆ ಅನಸ್ತೀಷ್ಯ ಕೊಡ್ತೀವಿ, ಅವ್ರು ಮಲ್ಕೋಬೇಕಂತ.
ಹಾಂ. ಹ್ಞೂ
ಬಟ್ ಇಲ್ಲಿ ಅನಸ್ತೀಷ್ಯ ಏನಿಲ್ಲ.
ಹಾಂ.
ಯಾವ ಕಂಡೀಷನ್ ಹಾರ್ಟಲ್ಲಿ ಪೇಸ್ ಮೇಕರ್ ಇರಲಿ, ನನಗೇನು ಪ್ರಾಬ್ಲಮ್, ನಾನು ಆರಾಮಾಗಿ ಟ್ರೀಟ್ ಮಾಡ್ತೇನೆ.
ಓಕೆ.
ಬ್ರೈನ್ ಸ್ಟ್ರೋಕ್ ಆಗಲಿ ತುಂಬ ಕಾಮನ್, because ಅವ್ರಿಗೆ ಎಲ್ಲಿ ಸರ್ಜರಿ ಹೋಗೋಕ್ಕಾಗಲ್ಲ, ಕಿಡ್ನಿ ಪ್ರಾಬ್ಲಮ್ ಇದ್ರೆ ನಿಮ್ಗೆ ಆಗಲ್ಲ, ನೀವು anaesthesia you are not fit for anaesthesia ಅಂತ ಹೇಳ್ತಾರೆ.
ಹ್ಮ್
This is there is no anaesthesia that we give, ಅಂದರೆ ಲೋಕಲ್ ಅನಸ್ತೀಷ್ಯ ಕೊಡ್ತೀವಿ ಅಷ್ಟೇ.
ಹ್ಮ್
ಬಟ್ ಆರಾಮಾಗಿ ಅವರೆಲ್ಲರೂ ಮಾಡ್ಕೋಬೇಕು. ನನಗೆ ಆಪ್ಷನ್ ಇಲ್ಲ ಅಂತ they will be ಅದು ಪೇಯ್ನ್ ತಿಂತಾ ಇರ್ತಾರೆ, ಬೇಕಾಗಿಲ್ಲ. So we can treat all.
hmm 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 so ಯಾವುದೇ ಸೈಡ್ ಎಫೆಕ್ಟ್ಸು ಇಲ್ಲ, ಮತ್ತು ಅದರಿಂದ ಅದಾದಮೇಲೆ ಯಾವುದೇ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋ ತಲೆನೋವಿಲ್ಲ, ಮತ್ತು ಯಾವುದೇ ಪೇಯ್ನ್ ಇಲ್ಲದೆ ಕಂಪ್ಲೀಟ್ ಆಗಿ ಆ ಪೇಯ್ನನ್ನು ಸರ್ವನಾಶ ಮಾಡಕ್ಕೆ ಬಿಡೋದು ಅಂತ ಹೇಳ್ಬಹುದು.
ಇಲ್ಲ ಅಷ್ಟೇ.
So thank you so much ma'am. ಇರೋ ಈ ಥರ ಒಂದು ಟ್ರೀಟ್ಮೆಂಟ್ಸ್ ಇದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಸರ್ಜರಿ ಅಂತ ಅಂದರೆ ಅಯ್ಯೋ ಸರ್ಜರಿ ಅಂದರೆ ಬಿಡು, ಬೆಡ್ ರೆಸ್ಟ್ ಮಾಡಬೇಕು ಆ ಥರ ಎಲ್ಲ ಇರುತ್ತೆ.
ಹ್ಞೂ
ಬಟ್ ಈ ಒಂದು ಟ್ರೀಟ್ಮೆಂಟ್ನ ತೊಗೊಂಡ್ರೆ ಈ ಪಿ ಆರ್ ಪಿ ಆಗಿರ್ಬೋದು, ಸೊ ನೀವೇನೇನು ಹೇಳಿದ್ರೆ ಈ ಥರ ಟ್ರೀಟ್ಮೆಂಟ್ಸು ಅವರು ಆರಾಮಾಗಿ ಅವ್ರದ್ದೇನು ರೊಟೀನ್ ವರ್ಕ್ಸ್ ಇದೆ ಅದನ್ನ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹೋಗ್ಬೋದು.
ಸೊ ಆ ರೊಟೀನ್ ವರ್ಕ್ಸ್ನ ಬಿಟ್ಟು ಡೈಲಿ ವರ್ಕ್ಗೆ ಹೋಗೋದಾಗಿರಬಹುದು, ಜರ್ನಿ ಅದೆಲ್ಲ ಸ್ವಲ್ಪ ಕಂಟ್ರೋಲ್ಡ್ ಆಗಿ ಮಾಡಬೇಕು, ಆ ಥರ ಇರುತ್ತೆ.
ಮಾಡಬೇಕು ಸ್ವಲ್ಪ ದಿನ, not completely, but mainly that bike riding, long hours car riding, ಇದೆಲ್ಲ ಸ್ವಲ್ಪ ದಿನ ರೆಸ್ಟ್ರಿಕ್ಟ್ ಮಾಡ್ತೀವಿ.
hmm hmm ಹ್ಮ್ ಹ್ಮ್
ಬೆಟರ್ ಟು ಹೀಲ್ ಫಸ್ಟ್, ಅದೆಲ್ಲ ಒಳಗೆ ವಾಸಿ ಆಗಬೇಕು, ಬ್ಯಾಕ್ ಸ್ಟ್ರೆಂತ್ ಬರಬೇಕು.
ಹ್ಮ್
then we ಸ್ವಲ್ಪ ಟೂ ಮಂತ್ಸ್ ಆದಮೇಲೆ ರಿವ್ಯೂಗೆ ಬರ್ತಾರೆ.
ಹ್ಮ್
ಅಂದರೆ usually after one month we call for the review.
ಹ್ಮ್ ಹ್ಮ್
ಚೆನ್ನಾಗಿದೆ then we tell ask them, ಅಂದರೆ ನೀವು ರೊಟೀನ್ ಲೈಫ್ ಸ್ಟೈಲ್ ಮಾಡ್ಕೊಳ್ಳಿ ಅಂತ.
ಹ್ಮ್
ಇಲ್ಲ ನಮ್ಗೆ ಇನ್ನೂ we are not completely cure ಆಗಲಿಲ್ಲ ಅಂದರೆ then we tell ಇನ್ನೂ ಸ್ವಲ್ಪ ದಿನ ಇರಿ ಅಂತ.
ಹ್ಮ್ ಹ್ಮ್
But mostly maximum back treat ಮಾಡಿದ್ರೆ ಟೂ ಮಂತ್ಸ್ ಅಷ್ಟೆ. ಟೂ ಮಂತ್ಸಲ್ಲೆಲ್ಲ ನಾರ್ಮಲಾಗಿ ಮಾಡ್ಕೋಬೋದು.
ಹ್ಮ್ ಮತ್ತೆ ಕೆಲವರು ಹೇಳ್ತಾರೆ ಪಿ ಆರ್ ಪಿ ವರ್ಕ್ ಆಗಲ್ಲ ಅದು ಅಂತ, ಆಮೇಲೆ ಸಿಕ್ಸ್ ಮಂತ್ಸ್ ಆದ್ಮೇಲೆ ಮತ್ತೆ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು, ಸೊ ಟ್ರೀಟ್ಮೆಂಟ್ ತಗೊಂತಾನೇ ಇರಬೇಕು ಯಾವಾಗಲೂ, ಆ ಥರ ಏನಾದರೂ Myths?
That these are all myths. P R P ಕಂಪ್ಲೀಟಾಗಿ ವರ್ಕ್ ಆಗೋದಕ್ಕೆ ಸಿಕ್ಸ್ ಮಂತ್ಸ್ ಬೇಕು.
ಓಕೆ. ಹ್ಮ್
ಸೊ ಸಿಕ್ಸ್ ಮಂತ್ಸ್ಗೆ ಮತ್ತೆ ಸಿಕ್ಸ್ ಮಂತ್ಸ್ಗೆ ಏನಕ್ಕೆ ಟ್ರೀಟ್ ಮಾಡಬೇಕು?
ಹ್ಮ್
ಸೊ ಕಂ ಸ್ಟೇಜ್ ನೋಡಿಕೊಂಡು ಟ್ರೀಟ್ ಮಾಡಿದ್ರೆ, ವಾಸಿ ಮಾಡಿದ್ರೆ it's it's long lasting relief. Sports injury ಶೋಲ್ಡರ್ಗೆ ಮತ್ತೆ ಪ್ರಾಬ್ಲಮ್ ಬಂದಿರೋದೇ ನೋಡಿಲ್ಲ ನಾವು. It's solid rocks solid ಥರ ವರ್ಕ್ ಆಗುತ್ತೆ.
hmm
It's definitely ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಎಕ್ಸಲೆಂಟ್ ರಿಸಲ್ಟ್ಸ್. ಇದು ಡಾಕ್ಟರ್ಸ್ ಒಬ್ರೊಬ್ರು ಏನಕ್ಕೆ ಹೇಳ್ತಾರೆ ಅಂತ ಕಂಪ್ಲೀಟ್ ನಾಲೆಡ್ಜ್ ಇಲ್ಲ ಅಷ್ಟೇ ಇದ್ರ ಬಗ್ಗೆ, ರೀಜನರೇಟಿವ್ ಮೆಡಿಸಿನ್ ಬಗ್ಗೆ, ಈ ಆರ್ ಆರ್ಥೋ ಬಯೋಲಾಜಿಕ್ಸ್ ಬಗ್ಗೆ ಕಂಪ್ಲೀಟಾಗಿ ನಾಲೆಡ್ಜ್ ಇಲ್ಲ, ಅದರಿಂದನೇ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
But we don't know. But ಯಾರು ಮಾಡ್ತಿದ್ರೆ ಅವ್ರು ಕೇಳಿದರೆ ಗೊತ್ತಾಗುತ್ತೆ how it works. I say P R P is the best non surgical treatment. ಬೇರೆ ಏನು ಯೋಚನೆನೇ ಮಾಡಬೇಡಿ, ಕಮ್ ಆರಾಮಾಗಿ ತೊಗೊಳ್ಳಿ, ನಿಮ್ಮ ಬ್ಲಡ್ಡಿಂದಾನೇ ಪ್ಲೇಟ್ಲೆಟ್ಸ್ ತೊಗೊಂಡು ಮಾ ನೋಡ್ಕೊಳ್ಳಿ, ಎಕ್ಸಲೆಂಟ್ ರಿಸಲ್ಟ್ಸೇ ಇರುತ್ತೆ.
ಹ್ಮ್
ರಿಸಲ್ಟ್ಸ್ ಬೇಕು finally, what we want.
ಹೌದು.
Pain ಕಮ್ಮಿ ಆಗಬೇಕು, ನಾವು ರೊಟೀನ್ ಮಾಡ್ಕೋಬೇಕು, ಅದು ಬಂದೇ ಬರುತ್ತೆ.
ಹ್ಮ್
ಸರ್ಜರಿ ಅದನ್ನೇ ಯೋಚನೆನೇ ಮಾಡಬೇಡಿ, ಆರಾಮಾಗಿರುತ್ತೆ.
ಮ್ಯಾಮ್, ಶೋಲ್ಡರ್ ಪೇಯ್ನ್ ಅಂತ ಯಾರಾದರೂ ಹೇಳೋದನ್ನ ಕೇಳಿದ ತಕ್ಷಣ ಅದೇನು ಬಿಡು ಕಾಮನ್ ಅಲ್ವಾ ಅಂತ ಅನ್ನೋದನ್ನ ನಾವು ಕೇಳ್ತೀವಿ.
ಹ್ಞೂ ಹ್ಞೂ ಅದು
ಯಾಕದು ತುಂಬ ಕಾಮನ್ ಆ್ಯಂಡ್ ಅದನ್ನ ಸೀರಿಯಸ್ ಆಗಿ ತಗೊಂಡ್ರೆ ಅದಕ್ಕೆ ಟ್ರೀಟ್ಮೆಂಟ್ಸ್ ಎಲ್ಲ ಏನೇನು ಇದೆ ಅಂತ?
ಹ್ಞೂ ಓಕೆ. ಸೊ ಶೋಲ್ಡರ್ ಏನಕ್ಕೆ ಕಾಮನ್ ಅಂದರೆ, ಫಸ್ಟ್ ಜಾಯಿಂಟ್ ಮಂಡಿ ತುಂಬ ಕಾಮನ್ ಪೇಯ್ನ್ ಇದೆ, ಬಟ್ ಶೋಲ್ಡರ್ ಸೆಕೆಂಡ್ ಕಾಮನ್ ಅಂತ ಹೇಳ್ಬೋದು. Because ಇದೊಂದೇ ಜಾಯಿಂಟ್ ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ರೊಟೇಟ್ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಏನು ಬೇಕಂದರೆ ಕೈ ಬೇಕೇ ಬೇಕು, ಹಿಂದ್ಗಡೆ ಏನು ಬೇಕಂದರೆ ಮೇಲ್ಗಡೆ ಏನು ಬೇಕಂದರೆ ಕೈ ಬೇಕು. Is three sixty degrees ರೊಟೇಷನಿಂದ ಒಂದು ಪ್ಲಸ್ ಅದು, ಅಂದರೆ ನಮಗೆಲ್ಲಕ್ಕೂ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರುತ್ತೆ. ಬಟ್ ಮೈನಸ್ ಏನಂದರೆ more prone for injury.
Hmm
So injuries ಅಂದರೆ ಮೇಯ್ನ್ ಜಾಯಿಂಟ್ಗಿಂತ ಪಕ್ಕದಲ್ಲಿರೋ ಮಸಲ್ಸಿಂದ ಪೇಯ್ನ್ ಬರುತ್ತೆ.
ಹ್ಮ್ ಹ್ಮ್
ರೊಟೇಟರ್ ಕಫ್ ಮಸಲ್ಸ್ ಅಂತ ಸಪೋರ್ಟಿಂಗ್ ಮಸಲ್ಸ್ ಇರುತ್ತೆ ನಾಲ್ಕು. ಸೊ ಇದು ಟೇರ್ ಆಗೋ ಚಾನ್ಸಸ್ ಇರುತ್ತೆ ಆ ಮುಮ್ ತುಂಬ ಫ್ಲೆಕ್ಸಿಬಲಿಂದ.
ಓಕೆ.
ಅದರಲ್ಲಿ ಮೇಯ್ನ್ ನಮಗೆ ಸೂಪ್ರಾಸ್ಪೈನಟಸ್ ಈ ಮೇಲೆ ಇರುತ್ತೆ ಮಸಲ್ ಪ್ರಾಬ್ಲಮ್ ಬರುತ್ತೆ.
ಹ್ಮ್
ಇದು ಟೇರ್ ಆಗಿದ್ದು ತುಂಬ ಕಾಮನ್. ಒಂದೊಂದ್ಸತಿ ತುಂಬ ವೆಯ್ಟ್ ಎತ್ತುವಾಗ ಕಟ್ ಅಂತ ಸೌಂಡ್ ಬರುತ್ತೆ, ಇಮ್ಮಿಡಿಯೇಟ್ ಪೈನ್.
ಹಾಂ ಹ್ಮ್
ಸೊ ಅವಾಗ mostly that may be the reason, ಅದು ಸೂಪ್ರಾಸ್ಪೈನಟಸ್ ಟೇರ್ ಇರ್ಬೋದು. ಈ ಓಲ್ಡ್ ಏಜಲ್ಲಿ ಜಾಯಿಂಟ್ಸ್ ಸವಿಯುತ್ತೆ, ಆರ್ ಈ ರೊಟೇಟರ್ ಕಫ್ ಮಸಲ್ಸಲ್ಲೇ ವೇರ್ ಅಂಡ್ ಟೇರ್ ಟೆಂಡಿನೋಪತಿ ಅಂತ ಹೇಳ್ತೀವಿ.
ಸೊ ಅದರಿಂದ ಬರುತ್ತೆ.
ಟೆಂಡಿನೋಪತಿ.
ಫ್ರೋಸನ್ ಶೋಲ್ಡರ್ ಶುಗರ್ ಪೇಷಂಟ್ಸ್ಗೆ ಒಂದೊಂದು ಸಾರಿ ಇನ್ನೊಂದು ಚಿಕ್ಕ ಜಾಯಿಂಟ್ ಇರುತ್ತೆ, ಅದರಿಂದ ಬರ್ಬೋದು.
ಹ್ಮ್
ನೆಕ್ ಪೇನ್ ಇಲ್ಲಿ ಬರ್ಬೋದು. ಸೊ ಕಾ ಎಲ್ಲಿಂದ ನೋವು ಬರ್ತಾ ಇದೆ ಅಂತ ನೋಡಬೇಕು. ಬಟ್ ಯಂಗ್ಸ್ಟರ್ಸ್ ಆ್ಯಕ್ಟಿವ್ ಸ್ಪೋರ್ಟ್ಸ್ ಆಡೋವ್ರಿಗೆ ಈ ಮಸಲ್ ಟೇರ್ಸ್ ತುಂಬ common.
ಹ್ಮ್ Hmm hmm
So muscle tears doctor local physician ಹತ್ರ ಹೋದರೆ ಏನು ಹೇಳ್ತಾರೆ, ಸ್ಮಾಲ್ ಅದು ಪ್ರಾಬ್ಲಮ್ ಏನಿಲ್ಲ, ಫಿಸಿಯೋಥೆರಪಿ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಬಟ್ ಒಂದು ತ್ರೀ ಮಂತ್ಸ್ ನೋಡಿ, ಇನ್ನೂ ಜಾಸ್ತಿ ಇದ್ದರೆ don't wait. ಅದು ಅದು ಆ್ಯಕ್ಚುಲಿ ಬಾಡಿ ಹೀಲ್ ಮಾಡೋಕ್ಕೋನೇ ಆಗ್ತಾಯಿಲ್ಲ, ಜಾಸ್ತಿನೇ ಇದೆ ಅಲ್ಲಿ ಅಂತ.
ಹ್ಮ್ ಹ್ಮ್
So once the they come to us, then what we do is we do an ultrasound. Ultrasound ನೋಡಿಕೊಂಡು ಅಲ್ಲಿ ಏನು ಡ್ಯಾಮೇಜ್ ಆಗಿದೆ ನೋಡಿಕೊಂಡು we treat with P R P. P R P gives excellent.
hmm hmm
ಅಂದ ಇದರಲ್ಲಿ ನಾನು ಸಕ್ಸಸ್ ರೇಟ್ಸ್ ನೈಂಟಿ ಫೈವ್ ಅಲ್ಲ ಹಂಡ್ರೆಡ್ ಪರ್ಸೆಂಟೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ಪೋರ್ಟ್ಸ್ ಇಂಜುರೀಸ್ ಆಗಿ ಒಬ್ಬೊಬ್ಬರು ಸ್ಪೋರ್ಟ್ಸಿಂದ ಅಥ್ಲೆಟ್ಸೇ ತೊಗೊಳ್ಳಿ, ಇಂಜುರಿಯಿಂದ ನಾನು ಆಡೋಕ್ಕೆ ಆಗ್ತಾಯಿಲ್ಲ, I am complete.
ಹ್ಮ್ ಹೌದು. Hmm
So it's a gift for them ಅಂತಲೂ ಹೇಳ್ಬೋದು. Is P R P ಅಷ್ಟು ಚೆನ್ನಾಗಿ ಹೀಲ್ ಆಗುತ್ತೆ.
ಹ್ಮ್
But three two to three months ಬೇಕು ಇದು ಇವ್ರಿಗೂ.
ಹ್ಮ್ ಹ್ಮ್
ಆ ಟ್ರೀಟ್ ಮಾಡಿದ್ರೆ ನಂಬರ್ ಆಫ್ ಸಿಟ್ಟಿಂಗ್ಸ್ ಅಂಡ್ ಡ್ಯಾಮೇಜ್ ಮೇಲೆ ನಂಬರ್ ಆಫ್ ಸಿಟ್ಟಿಂಗ್ಸ್ ಇರುತ್ತೆ. ಆ ಥರ ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ definitely they can go back to work, ಅದೇ ಸ್ಪೋರ್ಟ್ಸ್ ಎಲ್ಲ.
ಎಷ್ಟೋ ಜನ ಆ ಪೇಯ್ನಿಂದ ಸ್ಪೋರ್ಟ್ಸ್ ಆಡೋದನ್ನೇ ಸ್ಟಾಪ್ ಮಾಡಿರ್ತಾರೆ.
ಹೌದು ಹೌದು
ಕೆಲವರು ಡಾನ್ಸರ್ಸ್ ಆಗಿರ್ಬೋದು. ಸೊ ಅವರು ಈ ಟ್ರೀಟ್ಮೆಂಟ್ನ ತಗೊಂಡ್ರೆ ಅವ್ರು ಮತ್ತೆ ಅವ್ರ ವರ್ಕಿಗೆ ಜಾಯ್ನ್ ಆಗ್ಬೋದು.
ಡೆಫಿನೆಟ್ಲಿ ಹೌದು. ಇದೊಂದು ಪೇಯ್ನ್ ಒಂದೇ ಅಲ್ಲ, ರೊಟೀನ್ ವರ್ಕ್ ಮಾಡಬೇಕಂತಾನೆ ತಾನೇ ಇಂಟೆನ್ಷನ್, ಸೊ ಅದು ಮಾಡಲೇಬೇಕು.
ಹ್ಮ್ ಹೌದು, ಖಂಡಿತ. ಹ್ಮ್
ಸೊ ಅದೇನು ಮಾಡಬೇಕು ಅಂದರೆ ಅದಕ್ಕೆ ನಾವು exercises slow P R P ಆದಮೇಲೆ ಎಕ್ಸಸೈಸಸ್ ಇರುತ್ತೆ, ಆ ಥರ ಕನ್ ಮಾಡಿದ್ರೆ definitely they can go back to work. ಶೋಲ್ಡರ್ಗೆ P R P ತುಂಬ ಚೆನ್ನಾಗೇ ಇರುತ್ತೆ.
ಹ್ಮ್ ಹ್ಮ್ ಸೊ ಆಡಿಯನ್ಸಿಗೆ ನೀವು ಅದನ್ನೇ ಹೇಳ್ತೀರಾ, ಅಂದರೆ ಯಾವುದೇ ತಲೆನೋವಿಲ್ಲದೆ, ಸರ್ಜರಿ ಅನ್ನೋ ಪೇಯ್ನ್ ಇಲ್ಲದೆ, ಸೊ ಆರಾಮಾಗಿ ಬಂದು ಪಿ ಆರ್ ಪಿ ಏನೇನು ಟ್ರೀಟ್ಮೆಂಟ್ಸ್ ಇದೆ, ಪೇಯ್ನ್ಲೆಸ್ ಟ್ರೀಟ್ಮೆಂಟ್ಸು, ಜಸ್ಟ್ ಒಂದು ಫಿಫ್ಟೀನ್ ಟು ತರ್ಟಿ ಮಿನಿಟ್ಸಲ್ಲಿ ಮುಗಿಯುವಂಥ ಟ್ರೀಟ್ಮೆಂಟ್ಸು. ನೀವು ಆರಾಮಾಗಿ ಯಾವುದೇ ಏಜ್ ಗ್ರೂಪ್ ಆದರೂ ಆಗಿರಬಹುದು, ಬಂದು ಆರಾಮಾಗಿ ನೀವು ಆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ನೀವು ಅಪಾಯಿಂಟ್ಮೆಂಟನ್ನು ತೆಗೆದು ಡೈ ತೊಗೊಂಡು ಡೈರೆಕ್ಟಾಗಿ ಡಾಕ್ಟರ್ನ ಮೀಟ್ ಮಾಡಿ ಅವರು ಟ್ರೀಟ್ಮೆಂಟನ್ನು ತೊಗೋಬೋದಾಗಿದೆ.
ಆಗ್ಬೋದು.
ಸೊ ಯಾಕೆ ಯೋಚನೆ ಮಾಡ್ತೀರಾ? ನಿಮಗೆ ಅಂದರೆ ಏಜ್ ಗ್ರೂಪು, ಅಯ್ಯೋ ನನಗೆ ಇಷ್ಟು ಇಷ್ಟು ಚಿಕ್ಕ ವಯಸ್ಸಿಗೆ ಈ ನೋವು ಬಂದಿದೆ, ನಾನು ಹೇಗೆ ಹೋಗಲಿ ಹಾಸ್ಪಿಟಲ್ಗೆ, ಅದೆಲ್ಲ ಯೋಚನೆ ಮಾಡಬೇಡಿ. ಮುಂದೆ ನೀವು ಚೆನ್ನಾಗಿರಬೇಕು ಅಂದರೆ ಈಗಲೇ ಹೋಗಿ ನಿಮ್ಮ ಒಂದು ಏನೇನು ಪೇಯ್ನ್ಸ್ ಇರುತ್ತೆ ಅದಕ್ಕೆ ಕ್ಯೂರ್ ಮಾಡ್ಕೋಬೇಕು. ಇನ್ನು ಏಜ್ ಆದವರು ಬೀಳ್ತಾ ಇರೋ ಮರ ನನಗೆ ಯಾಕೆ ಅಂದರೆ ನೀವಿರೋಷ್ಟು ಜನ ನೀವು ಚೆನ್ನಾಗಿರಬೇಕು ಅಂದರೆ ಹೋಗಿ, ಯಾವುದೇ ಬೆಡ್ ರೆಸ್ಟು ನಿಮಗೆ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಪೇಯ್ನ್ ಆಗುವಂಥ ಆಪರೇಷನ್ಸ್ ಆಗಿರ್ಬೋದು, ಸರ್ಜರಿ ಆಗಿರ್ಬೋದು, ಯಾವುದೇ ಇಲ್ಲದೆ ಜಸ್ಟ್ ಒಂದು ಇಂಜೆಕ್ಷನಲ್ಲಿ ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸಲ್ಲಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂದರೆ ಯಾಕೆ ನೀವು ಆ ಒಂದು ನೋವಲ್ಲಿ ಬಳಲ್ತಾ ಇರ್ತೀರಾ? ಹೋಗಿ ಡೈರೆಕ್ಟಾಗಿ ಮೀಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.